Audio Jungle. Audio Jungle.
ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ನಿಜ ಕನ್ನಡಿಗ ಆಡಿಯೋ ಪಾಡ್ಕ್ಯಾಸ್ಟ್. ಇಂದಿನ ಸಂದರ್ಶನದಲ್ಲಿ ಕವಿ ಲೇಖಕ ರಾಮಕೃಷ್ಣ ಅವರನ್ನು ಸಂದರ್ಶನ ಮಾಡಲಿದ್ದಾರೆ ಗೌತಮ್. ಕೇಳಿ ನಿಜ ಕನ್ನಡಿಗ ಆಡಿಯೋ ಪಾಡ್ಕ್ಯಾಸ್ಟ್.
Audio Jungle.
ನಮಸ್ಕಾರ, ನಾನು ಗೌತಮ್. ಇಂದು ನಮ್ಮೊಂದಿಗೆ ಇದ್ದಾರೆ ರಾಮಕೃಷ್ಣ. ಇವರು ಕಿರುವಯಸ್ಸಿನಲ್ಲಿಯೇ ನಾಲ್ಕು ಪುಸ್ತಕಗಳನ್ನು ಬರೆದು ಯುವ ಬರಹಗಾರರಿಗೆ ಮಾದರಿಯಾಗಿದ್ದಾರೆ. ಇವರು ಮೂಲತಃ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡ ನರಸಯ್ಯನ ಪಾಳ್ಯದವರು. ವಿದ್ಯಾಭ್ಯಾಸದ ಜೊತೆಗೆ ಬರವಣಿಗೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಎರಡು ಕಾದಂಬರಿ, ಒಂದು ನಾಟಕದ ಜೊತೆಗೆ ಒಂದು ವಿಮರ್ಶೆಯನ್ನು ಬರೆದಿದ್ದಾರೆ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದ.
ಮೊದಲಿಗೆ ನಿಮಗೆ ಬರವಣಿಗೆ ಮೇಲೆ ಆಸಕ್ತಿ ಬರಲು ಕಾರಣವೇನು? ಅದೇ ರೀತಿ ಈ ಬರವಣಿಗೆ ಪ್ರಯಾಣ ಹೇಗೆ ಆರಂಭವಾಯಿತು?
ನಾನು ಮೊದಲು ಬರೀತಾ ಇರಲಿಲ್ಲ, ಬರೀ ಕಲ್ಪನೆ ಮಾಡ್ಕೊಂಡು ಕಥೆನ ಅಷ್ಟೇ ಮನನ ಮಾಡ್ಕೊತಿದ್ದೆ. ಆದರೆ ಯಾವಾಗ ಈ ಹೈಸ್ಕೂಲಿಗೆ ಬಂದಾಗ ಬೇರೆಯವರು ಬರೆದಿರೋ ಪುಸ್ತಕ ಎಲ್ಲ ಓದ್ತಿದ್ವಲ್ಲ, ಅಂದರೆ ಟೆಸ್ಟ್ಗಿತ್ತಲ್ವ, ಆಗ ನಾನು ಬರಿಬೇಕಲ್ವ, ನಂದು ಬರವಣಿಗೆ ಇದೇ ರೀತಿ ಬೇರೆಯವ್ರು ಓದ್ಬೋದಲ್ವ, ಓದೋ ಥರ ನಾನು ಯಾಕೆ ಮಾಡಬಾರ್ದು ಅಂತ ಅನ್ನಿಸ್ತಿತ್ತು. ಆವಾಗ ಬರೆಯೋದಕ್ಕೆ ಪ್ರಾರಂಭ ಮಾಡಿದೆ.
ನಿಮ್ಮ ಮೊದಲ ಕಾದಂಬರಿಯ ವಿಷಯವೇನು? ಅದರಲ್ಲಿ ಯಾವ ವಿಚಾರವನ್ನು ತೋರಿಸಲು ಪ್ರಯತ್ನಿಸಿದ್ದೀರಿ?
ಈ ಹರಿಹದಯದವರಲ್ಲಿ ಬೇಗ ಪ್ರೀತಿ ಆಗುತ್ತೆ. ಆ ಪ್ರೀತಿ ಜಾತಿ ಧರ್ಮ ಇದು ಎಲ್ಲವನ್ನು ದಾಟಿರುತ್ತೆ. ಆದರೆ ವಿವಾಹ ಅಂತ ಬಂದಾಗ ಧರ್ಮ ಜಾತಿ ಇವೆಲ್ಲ ಅಡ್ಡಿಯಾಗುತ್ತೆ. ಅದು ನಮ್ಮ ಕಡೆ ಅಂತೂ ತುಂಬ ಇತ್ತು. ನಾನು ನಮ್ಮ ಕಡೆ ಅಷ್ಟೇ ಇದೆ ಅಂತ ನಾನು ಅಂದ್ಕೊಂಡಿದ್ದೆ. ಆಮೇಲೆ ಗೊತ್ತಾಯಿತು ಅದು ಎಲ್ಲ ಕಡೆಯೂ ಇದೆ ಅಂತ. ನಾವು ಆಧುನಿಕರು ಆಗಿದ್ದರೂ ಕೂಡ ಅದು ಜಾತಿ ವ್ಯವಸ್ಥೆ ಅನ್ನೋದು ಇನ್ನೂ ಹೋಗಿಲ್ಲ, ಅದು ಒಳಗೆ ಹಾಗೇ ಇದೆ. ಅದಕ್ಕೋಸ್ಕರ ಆ ಜಾತಿನ ಒಡಿಬೇಕು ಅಂತೇಳ್ಬಿಟ್ಟು ಬರೆದೆ.
ಈಗ ಪ್ರಸ್ತುತ ಕಾಲಘಟ್ಟದಲ್ಲಿ ಯುವ ಬರಹಗಾರರಿಗೆ ಎದುರಾಗುತ್ತಿರುವ ಪ್ರಮುಖ ಸಮಸ್ಯೆಗಳೇನು? ಮುಖ್ಯವಾಗಿ ನಿಮಗೆ ಎದುರಾದ ಸವಾಲುಗಳ್ಯಾವುವು?
ಏನು ಗೊತ್ತಾ, ನಾವು ಬರೆಯೋದೇನೋ ಬರೀತೀವಿ, ಸರಿಯಾಗಿ ಮಾರ್ಗದರ್ಶಿ ಸಿಗಲ್ಲ, ಯಾವ ರೀತಿ ಬರಿಬೇಕು, ಹೇಗೆ ಬರೀಬೇಕು ಅಂತ. ಇನ್ನೊಂದು, ಪುಸ್ತಕ ಪ್ರಕಟಣೆ ಮಾಡೋಕ್ಕೆ ಹೋದಾಗ ಪ್ರಕಾಶಕರು ಯಾರೂ ಮುಂದೆ ಬರಲ್ಲ. ಹೊಸ ಬರಹಗಾರರು ಇವರು ಏನು ಬರೆದಿರ್ತಾರೆ ಅಂತ ಅವರು ತಿರಸ್ಕಾರ ಮಾಡ್ತಾರೆ. ಇನ್ನೊಂದು, ಅವರು ವಯಸ್ಸನ್ನು ತುಂಬ ಗಣನೆಗೆ ತೊಗೊತಾರೆ. ಇವ್ರು ಇನ್ನೂ ಚಿಕ್ಕವರಪ್ಪ, ಏನು ಬರೆದಿರ್ತಾರೆ, ಅನುಭವ ಕಡಿಮೆ ಅನ್ಕೊಂತಾರೆ. ಅದು ತುಂಬ ತಪ್ಪು. ಮತ್ತು ಈ ಹೊಸ ಬರಹಗಾರರು ಹೇಗೋ ಕಷ್ಟಪಟ್ಟು ಪುಸ್ತಕ ಮುದ್ರಣ ಮಾಡಿದ್ದಾದಮೇಲೆ ಓದುಗರ ಕೈಗೆ ಸೇರೋದು ತುಂಬ ಕಷ್ಟ. ಏಕೆಂದರೆ ಮೊದಲು ಪ್ರಖ್ಯಾತಿ ಆಗಿರೋರ ಪುಸ್ತಕ ಅಷ್ಟೇ ಚೆನ್ನಾಗಿರುತ್ತೆ ಅನ್ನೋದು ಜನರ ಮನಸ್ಸಲ್ಲಿರುತ್ತೆ. ಹೊಸ ಬರಹದಲ್ಲಿ ಅದಕ್ಕಿಂತ ಒಳ್ಳೆಯ ಅಂಶಗಳಿದ್ರೂ ಅವರು ನೋಡೋದೇ ಇಲ್ಲ. ಅದು ತುಂಬ ಸವಾಲಾಗುತ್ತೆ.
ಅದೇ ರೀತಿ ನಿಮ್ಮ ಭವಿಷ್ಯದ ಯೋಜನೆಗಳೇನು?
ನನಗೇನಿಲ್ಲ, ಪ್ರಾಧ್ಯಾಪಕನಾಗಬೇಕು ಮತ್ತು ಬರಹಗಾರನಾಗಿರಬೇಕು, ಸಮಾಜನ ನೈತಿಕತೆ ಮಾನವೀಯತೆಯಲ್ಲಿ ಬೆಳೆಸಬೇಕು ಅಷ್ಟೇ.
ಈಗ ನೀವು ಯಾವ ವಿಷಯದ ಮೇಲೆ ಕಾದಂಬರಿ ಬರೆಯಲು ಹೊರಟಿದ್ದೀರಾ?
ಈಗ ಪ್ರಸ್ತುತ ನಾನು ಬರಿತಾ ಇರೋದಂದರೆ ಸಮಾಜದಲ್ಲಿ, ಅದರಲ್ಲೂ ಈ ಕೌಟುಂಬಿಕ ಮತ್ತು ಸಾಮಾಜಿಕ ಲೆಕ್ಕ ತೊಗೊಂಡ್ರೆ ಮಾನವೀಯತೆ ಅನ್ನೋದು ಇಲ್ಲ, ಸಂಬಂಧಗಳಿಗೆ ಬೆಲೆನೂ ಇಲ್ಲ. ಹೇಗೆ ಅಂತಂದರೆ ಅವರು ಸಮಯ ಸಂದರ್ಭಕ್ಕೆ ಮಾತ್ರ ಬಳಸ್ಕೊತಾ ಇರ್ತಾರೆ. ಹೆಚ್ಚು ಕಡಿಮೆ ಹೇಳಬೇಕು ಅಂದರೆ ನಾವು ಸ್ವಂತದವ್ರನ್ನೂ ಹಾಗೆ ಬಳಸ್ಕೊತೀವಿ, ಒಡ ಹುಟ್ಟಿದವ್ರನ್ನೂ ಹಾಗೆ ಬಳಸ್ಕೊತೀವಿ. ಅದಕ್ಕೋಸ್ಕರ ಅದು ಹಾಗೆ ಮಾಡಬಾರ್ದು, ಭಾವನಾತ್ಮಕವಾಗಿ ಬೆಳಿಬೇಕು ನಾವು. ನಾವು ವಸ್ತುಗಳಿಗೆ ಹೆಚ್ಚು ಪ್ರಾಧಾನ್ಯತೆ ಕೊಡ್ತೀವಿ, ಮನಸ್ಸುಗಳಿಗೆ ಪ್ರಾಧಾನ್ಯತೆ ಕೊಡೋದಿಲ್ಲ. ಅದಕ್ಕೋಸ್ಕರ ಅದ್ರ ಮೇಲೆ ಕಾದಂಬರಿ ಬರೀತಾ ಇದ್ದೀನಿ ಈಗ.
ನೀವು ಬರೆದ ಪುರುಷವಾದದ ವಿಮರ್ಶೆ ಈಗ ಎಲ್ಲೆಲ್ಲಿಯೂ ಚರ್ಚೆ ಆಗ್ತಾ ಇದೆ. ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು?
ಅದು ಕೆಲವರು ಹೇಳ್ತಾರೆ ಅದು ಪುರುಷವಾದ, ಪುರುಷರ ಪರವಾಗಿ ಮಾತ್ರ ಇದೆ ಅಂತ ಹೇಳ್ತಾರೆ. ಆದರೆ ಅದನ್ನ ಒಳಹೊಕ್ಕಿ ಅರ್ಥ ಮಾಡಿಕೊಂಡ್ರೆ ಬರೀ ಪುರುಷರ ಪರವಾಗಿ ಅಷ್ಟೇ ಇಲ್ಲ, ಯಾರು ಮಹಿಳೆಯರು ನಿಷ್ಠಾವಂತರಾಗಿ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡು ಈ ಸಮಾಜದಲ್ಲಿ ತಮ್ಮದೇ ಆದಂಥ ಸ್ಥಾನವನ್ನು ಗಿಟ್ಟಿಸ್ಕೋಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರಲ್ಲ, ಅಂಥವ್ರಿಗೂ ಒಂದು ಮಾರ್ಗದರ್ಶನ ಇದೆ ಅದರಲ್ಲಿ. ಅದನ್ನ ಅವರು ಅರ್ಥ ಮಾಡ್ಕೋಬೇಕು.
ನೆಲೆತಪ್ಪಿದ ಬಳ್ಳಿಗಳು ನೀವು ಬರೆದ ನಾಟಕ. ಈ ನಾಟಕವು ಮುಖ್ಯವಾಗಿ ಯಾವ ವಿಷಯದ ಮೇಲೆ ಇದೆ?
ಈಗ ಮಲತಾಯಿ ಮಕ್ಕಳಿರ್ತಾರೆ, ಮತ್ತು ಹಿರಿಯ ತಾಯಿ ಮಕ್ಕಳು ಇರ್ತಾರೆ. ಆಗ ಹಿರಿಯ ತಾಯಿ ಇಲ್ಲ ಅಂತಂದರೆ ಮಲತಾಯಿ ಯಾವ ರೀತಿ ಮಕ್ಕಳನ್ನ ನೋಡ್ಕೊತಾರೆ ಅನ್ನೋದ್ರ ಮೇಲೆ ಇದೆ. ಅದು ಅಷ್ಟು ಬಿಟ್ಟರೆ ಅಣ್ಣ ತಮ್ಮಂದಿರು ಬಾಂಧವ್ಯ ಹೇಗಿದೆ ಮತ್ತು ಅವರು ದೂರ ಆಗೋದಕ್ಕೆ ಏನು ಕಾರಣ, ವಿಧಿನೂ ಕಾರಣ ಆಗಿರುತ್ತೆ. ಕೆಲವು ಸಲ ನಮ್ಮವರು ಕಾರಣ ಆಗಿರ್ತಾರೆ, ಕೆಲವು ಸಲ ನಮ್ಮ ಕುಟುಂಬದ ಕುಟುಂಬದಲ್ಲಿರುವಂಥ ಸದಸ್ಯರು ಕಾರಣ ಆಗಿರ್ತಾರೆ. ಆ ಕಾರಣಾಂತರಗಳಿಂದ ಅವರು ದೂರ ಆದ್ರೂ ಅವರ ಭಾವನಾತ್ಮಕವಾಗಿ ಅವರು ನನ್ನ ತಮ್ಮ ನಮ್ಮ ಅಣ್ಣ ಅನ್ನೋದಿದ್ದರೆ ಅವರು ಒಂದಲ್ಲ ಒಂದಿನ ಒಂದಾಗ್ತಾರೆ ಅನ್ನೋದ್ರ ಮೇಲೆ ಆ ಕ ನಾಟಕ ಇದೆ. ಆ ನಾಟಕ ತುಂಬ ಚಿಕ್ಕ ವಯಸ್ಸಲ್ಲೇ ದೂರ ಆದರೂ ಮತ್ತೆ ಇನ್ನೇನು ವಿವಾಹ ಆಗೋ ಹಂತಕ್ಕೆ ಬಂದಾಗ ಇಬ್ಬರು ಒಂದಾಗೋ ರೀತಿಲಿದೆ. ಇದು ಈಗೀಗ ದಾಯಾದಿಗಳ ಕಲಹ ಅನ್ನೋದು ಜಾಸ್ತಿ ಇದೆ, ಅದು ಅನಾದಿ ಕಾಲದಿಂದಲೂ ಇದೆ. ಇತ್ತೀಚೆಗೆ ಹೇಗಪ್ಪ ಅಂತಂದರೆ ಆಸ್ತಿಗೋಸ್ಕರ ಅಣ್ಣ ತಮ್ಮಂದಿರನ್ನೇ ಕೊಲೆ ಮಾಡುವಂಥದ್ದು. ಹಾಗಾಗಿ ಇದು ಬೇಡ, ಯಾಕೆಂದರೆ ಆಸ್ತಿಗೋಸ್ಕರ ಒಡ ಹುಟ್ಟಿದವ್ರನ್ನ ಕೊಲೆ ಮಾಡೋದು ಅದು ಸರಿಯಲ್ಲ, ದೂರ ಆಗೋದು ಸರಿಯಲ್ಲ. ಅದಕ್ಕೋಸ್ಕರ ಭಾವನಾತ್ಮಕವಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಆ ನಾಟಕವನ್ನು ಬರೆದೆ.
ಸರ್, ನಿಮ್ಮ ಅಮೂಲ್ಯವಾದ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ಹಾಗೂ ನಿಮ್ಮ ಪುಸ್ತಕಗಳ ಬಗ್ಗೆ ಹಲವಾರು ವಿಷಯಗಳನ್ನು ತಿಳಿಸಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನೀವು ಈ ಕಾರ್ಯಕ್ರಮಕ್ಕೆ ನನ್ನನ್ನು ಸ್ವಾಗತಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಿಮಗೆ ನಾನು ಚಿರಋಣಿಯಾಗಿರುತ್ತೇನೆ. ಧನ್ಯವಾದ.
Audio Jungle. Audio Jungle.